ಲೇ ಶೆಟ್ಟಿ,
ಹೇಳ್ರಿ ಗೌಡ್ರ, ಹೇಳ್ರಿ.
ಎಲ್ಲಿದ್ದಳೋ ರಮ್ಯನ ಕರೆದುಕೊಂಡು ಬಾ.
ರಮ್ಮಿ ಬರತಾರ್ರಿ ಗೌಡ್ರ, ಸ್ವಲ್ಪ ತಡೀರ್ಲ.
नैनों में सपना, सपनों में सजना, सजना पे दिल आ गया, क्यों सजना पे दिल आ गया। नैनों में सपना, सपनों में सजना, सजना पे दिल आ गया, क्यों सजना पे दिल आ गया।
अलबेले देखे, जवानी के रेले देखे, हसीनों के मेले देखे, दिल पे हो तू ही छा गया, तू ही छा गया। अरे नैनों में सपना, सपनों में सजनी, सजनी पे दिल आ गया, ये सजनी पे दिल आ गया।
ना मिला कोई भी तुझसा, मैंने देखी हर गली, मैंने छोड़ा ज़माना सारा, मैं तेरे संग चली।
तन तेरा खिला खिला चमन, तू जवानी की कली, तेरी खुशबू ही मेरी सांसों में पल पल है पली। बाहों का सहारा मिला, तेरा जो इशारा मिला, मुझे जग सारा मिला, मैं तो ओ, तुझे पा गया, तुझे पा गया।
नैनों में सपना, सपनों में सजना, सजना पे दिल आ गया, क्यों सजना पे दिल आ गया।
अरे नैनों में सपना, सपनों में सजनी, सजनी पे दिल आ गया, कि सजनी पे दिल आ गया।
ಹಲೋ ಬೆಂಕಿ.
ಗೌಡ್ರೆ, ಮೊನ್ನೆ ಮೊನ್ನೆ ಮುಗಿದ ಡೀಲ್ ಅಮೌಂಟ್ ಎಲ್ಲ ಬ್ಯಾಂಕ್ ಅಕೌಂಟ್ಗೆ ಹಾಕ್ಸಿದ್ದೀನಿ.
ಶಭಾಷ್ ಬೆಂಕಿ, ಶಭಾಷ್. ಆ ಹೆಣನ ಮುಂಚೆ ಆ ಸೂಟ್ಕೇಸ್ ತೆಗೆದುಕೊಂಡು ಬಾ, ಉಳಿದದನ್ನು ನಾನು ನೋಡಿಕೊಳ್ಳುತ್ತೇನೆ.
ಇಲ್ಲ ಗೌಡ್ರೆ, ಎಲ್ಲ ಅಮೌಂಟ್ನು ಬ್ಯಾಂಕ್ ಅಕೌಂಟ್ಗೆ ಹಾಕ್ಸಿದ್ದೇನೆ. ನೆತ್ತಿ ನಿಮ್ಮ ಛಲಕ್ಕೆ ಬಲವಾಗಿ ನಿಲ್ಲುವುದು ಈ ಬೆಂಕಿಯ ಕೆಲಸ. ಯಾವನಾದ್ರೂ ನಿಮ್ಗೆ ಅಡ್ಡಿ ಬಂದ್ರೆ ಅಡ್ಡಡ್ಡ ಉದ್ದುದ್ದ ಶೀತ ಇರದೆ ಅವ್ರ ಸಮಾಧಿ ಕಟ್ತಾ ಇರದೆ.
ಬೆಂಕಿ, ಕಾರವಾರ ಕಿತ್ತಾಗಿ ಅದನ್ನು ಹಿಡಿಯಬಹುದು, ಆದರೆ ಈ ರುದ್ರಗಳನ್ನು ತಡೆಯಲು ಅಷ್ಟು ಅವಕಾಶವಿಲ್ಲ ಅವರಿಗೆ. ತಿಪ್ಪ, ಲೇ ತಿಪ್ಪ, ಏನಾಯ್ತು ಹೇಳಿ ಹೋದ ಕೆಲಸ?
ಹೇಳ್ರಿ ದಿನರ. ಎಲ್ಲ ಬರೋ ಸರ, ಇವ್ರ ಬರತ್ರಿ, ಅವ್ರು ನೋಡೋ ಒಬ್ರಲ್ಲ.
ಏ ದಡ್ಡ ಸೊಳ್ಳೆ ಮಗನ, ಇಷ್ಟು ಮಂದಿ ಹತ್ರ ಹೇಳಬಾರ್ದು, ಎಷ್ಟು ಸಲ ಹೇಳ್ತೀನಿ ಹೇಳಬಾರಂತ, ಬರೀ ವಾಪಸ್ ಅಂತ ಹೇಳ್ತಾರೆ.
ಗೌಡ್ರ ಬರಾತಾರ್ರಿ ಈಗ, ನೋಡೋಣ ಗೊಬ್ರಿ ಕಾದ್ ನೋಡೋಣ.
ಲೇ ತಿಪ್ಪ ಮಗನ,
ಅರೇ ಬೆಂಕಿ ಬೆಂಕಿ ಬೆಂಕಿ.
ನಿನ್ನ ಕೆಲಸ ಏನ, ನೀ ಮಾಡುವುದೇನ? ಒಂದರ ನೆಟ್ಕ ಸುದ್ದ ಮಾಡೋ ಹರ್ಷಿ ಮಗನ ಕೆಲಸ.
ಮಾಡ್ತೀನಿ ತಡಿಯೋ ಬೆಂಕಿ, ಹಂಗೆ ಯಾಕೆ ಹೋದ್ರಾತಿ? ಬೆಂಕಿ ಐತಿರಿ ಅದಿ ಹಿಂದ, ತಡಿ ಸ್ವಲ್ಪ ತಡಿ.
ಮಗನ, ಮೊದಲು ಕೊಟ್ಟಿದ ಕೆಲಸ ನೆಟ್ಕ ಮಾಡಾಕಲಿ, ಇಲ್ಲಂದ್ರ ಕೆತ್ತಿಸಿ ಗೂಟ ಬಳ ಕೆಲಸ ಬಿಡಿಸಿ ಬ್ಯಾರೆದವನ್ ಹಚ್ಚುದಾಕೈತಿ ಮತ್ತ.
ಬೆಂಕಿ ಬಿಡಿಸ್ರಿ ಬಿಡಿಸಿ.
ಏ ಬೆಂಕಿ, ಈ ಮಾತಾಡೋ ಮಾತನ್ನು ವಾಪಸ್ ತೆಗೆದುಕೋ.
ಯಾಕೆ ವಿಕ್ರಮ್, ಏನ್ ಮಾತಾಡ್ತಾ ಇದ್ದೀನಿ ನೀನು? ನಿನ್ ಮಾತಿನ ಅರ್ಥ ನನಗೆ ಗೊತ್ತಾಗ್ತಾ ಇಲ್ಲ, ಏನಂತ ತಿಳಿಸಿ ಬಿಡಿಸಿ ಹೇಳು.
ಈ ಊರಿನಲ್ಲಿ ಕಂದ ಕೂಲಿಯಂತೆ ಮೇದು ನಮ್ಮನ್ನು ಹುಟ್ಟು ಹಾಕಬೇಕೆಂದು ಗೊತ್ತಿದ್ದಾನೆ. ಅವನು ಯಾರೆಂಬುದು ನಿಮಗೆ ಗೊತ್ತಾ?
ಅದ್ಯಾವ ಬೋಸಡಿ ಮಗ ಅಂತ ನನಗೆ ಮೊದಲು ಹೇಳು. ಈಗಲೇ ಹೋಗಿ ನನ್ನ ಕತ್ತಿ ನನ್ನ ರುಂಡವನ್ನು ಬೋರ್ಪಡಿಸಿ ಬರುತ್ತೇನೆ. ಒಂದು ವೇಳೆ ಏನಾದರೂ ಅವನ ರುಂಡವನ್ನು ತರದಿದ್ದರೆ ನನ್ನ ಎದುರು ಗಂಡುಗಲಿಗಳ ಗಂಡ ಬೆಂಕಿ ನಾನು.
ಅವನು ಯಾರು?
ಎಂದು ವಜ್ರ ಗೌಡರಿಗೆ ಗೊತ್ತು, ನಿನಗೂ ಗೊತ್ತು, ನನಗೂ ಗೊತ್ತು. ಅದು ನಿನ್ನ ಕೈಯಿಂದ ಸಾಧ್ಯವಾಗದ ಮಾತು.
ಅಸಾಧ್ಯವನ್ನುವ ಮಾತು ಈ ಬೆಂಕಿಯ ಬಾಳ ಪುಡದಲ್ಲೇ ಅಲ್ಲ ಗೌಡ್ರೆ. ಕೇವಲ ಒಂದೇ ಒಂದು ಗಂಟೆಯೊಳಗೆ ಆ ಸತ್ಯವಂತನ ತಲೆ ರುಂಡ ಬೇರೆ ಮಾಡಿ ಅವನ ತಲೆಯನ್ನು ತಂದು ನಿಮ್ಮ ಪಾದದಲ್ಲಿ ಇಡದಿದ್ದರೆ ಅಗ್ನಿಯ ನಾವು ಬೆಂಕಿ ಅಂತಾನೆ ಕರಿಬೇಡಿ. ಬರ್ತೀನಿ, ಕೇವಲ ಒಂದೇ ಒಂದು ಗಂಟೆಯಲ್ಲಿ ಬರ್ತೀನಿ.
ಗೌಡ್ರ,
ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ನಡೆ ನುಡಿ ತೊಡೆಗಳನ್ನು ನನ್ನ ಹಿಡಿತದಲ್ಲಿಟ್ಟುಕೊಂಡಿರುವ ನನಗೆ ಸಾವಿನ ಭಯ ನನಗಿಲ್ಲ.
ಲೇ ಸತ್ಯ, ಸಾವಿನ ಭಯ ಸಾವಿನ ಭಯ ಇಲ್ಲ ಅಂತ ನೀನು ಸಂಜೀವನಿ ಪಡ್ಕೊಂಡು ಬಂದಿಲ್ಲ ಭೂಮಿಯಲ್ಲಿ ಮಗನ.
ರೇ ಗೌಡ್ರ.
ಸಂಜೀವಿನಿ ಅನ್ನೋದು ಆ ಪರಮಾತ್ಮ ಅವಾಗನೇ ಕೊಟ್ಟಿರ್ತಾನೆ. ಒಂದು ಹೆತ್ತ ತಾಯಿಯ ಹೊಟ್ಟೆಯಲ್ಲಿ ಗರ್ಭದಲ್ಲಿ ಒಂದು ಮಗುನ ಸ್ಥಾಪನೆ ಮಾಡಿದ ಅಂತಂದ್ರೆ ಅವನಿಗೆ ಜನನ ಅಂತ ಕೊಟ್ಟ ದೇವರು. ಅಲ್ಲಿಗೆ ಅವನಿಗೆ ಸಿಕ್ಕಿರೋದು ಬ್ರಹ್ಮನೇ ಸೃಷ್ಟಿ ಮಾಡಿದ್ದು ಜನನ. ಬ್ರಹ್ಮನೇ ಮನುಷ್ಯನ ಆಯುಷ್ಯ ತೆಗೆದುಕೊಳ್ಳುವನು ಬ್ರಹ್ಮ. ಅವನು ನಿಮ್ಮ ಆಯುಷ್ಯನ ತೆಗೆದುಕೊಳ್ಳುವ ಮುಂಚೆ ನಾನೇ ನಿಮ್ಮನ್ನ ಬಲಿ ತೆಗೆದುಕೊಳ್ಳಬೇಕಾಗುತ್ತದೆ. ಹುಷಾರ್ ಗೌಡ.
ಲೇ ಸತ್ಯ, ಬ್ರಹ್ಮ ಬ್ರಹ್ಮ ಬ್ರಹ್ಮ, ಯಾವನೇ ಬ್ರಹ್ಮ? ಹಿಂದಿನ ಕಾಲದಲ್ಲಿ ತನ್ನ ಮಗಳನ್ನೇ ಬ್ರಹ್ಮ ಮದುವೆಯಾಗಿಕೊಂಡಿದ್ದ. ಅಂತ ಬ್ರಹ್ಮನ ಬಂಡಾಡಿಗೆ ನಮ್ಮ ಮುಂದೆ ಹೇಳಬೇಡ. ವಿಕ್ರಮ ಮತ್ತು ಬೆಂಕಿ ಅಂತ ಬಲವೇ ನನ್ನಲ್ಲಿರುವಾಗ ಯಾವ ಬ್ರಹ್ಮ ನಮ್ಮನ್ನು ಏನು ಮಾಡ್ತಾನೆ?
ಲೇ, ನೀವೇನಾದ್ರೂ ಮೋಸದಿಂದ ನನ್ನನ್ನು ದೋಷಿ ಮಾಡಲು ಹೊರಟಿದ್ದೆ ಆದ್ರ ಒಬ್ಬೊಬ್ಬರಾಗಿ ನಿಮ್ಮ ಮುಂದೆ ಬರುವ ನಿಮ್ಮ ಒಬ್ಬೊಬ್ಬರನ್ನು ರುಂಡ ಮುಂಡದಿಂದ ಬೇರ್ಪಡಿಸಿ ನಿಮ್ಮ ಎದೆಯ ಬಿಸಿ ರಕ್ತ ಕುಡಿದು ಬಿಡ್ತೀನಿ. ಎಚ್ಚರ!
ಯೋ ಗೌಡ್ರ, ಈ ಮಗ ಮಾಡಿದ ಹಲಕ ಕೆಲಸ ನೀವು ಇನ್ನೂ ನೋಡಿಲ್ಲ. ಮೊನ್ನೆ ಮೊನ್ನೆ ನಿಮ್ಮ ಮಗಳು ಒಬ್ಬರೇ ಗುಡ್ಡದ ವಾರಿಯಲ್ಲಿ ಕುಳಿತಿರುವಾಗ ಇವನು ಅವಳನ್ನು ತಪ್ಪಿಕೊಂಡು ಮುತ್ತಿಟ್ಟಿದ್ದನ್ನು ನಾನು ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದೇನೆ.
ವಿಕ್ರಮ್ ವಿಕ್ರಮ್, ಒಂದ್ ನಿಮಿಷ ನಿಂತ್ಕೋ. ಮೊದಲು ನಂದೊಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಕೊಟ್ಟ ನಂತರ ನೀನೇನ್ ಹೇಳ್ಬೇಕು ಅದನ್ನ ಹೇಳುವಂತೆ. ಲೇ ಗೌಡ, ಏನಲೇ ನಮ್ಮನ್ನ ನಮ್ಮ ಹೊಲದಲ್ಲಿನ ಹೊಲಗಳನ್ನ ಕಡಿದ್ರೆ ಅವನನ್ನ ನಿನ್ನ ಸಿಕ್ಕ ಸಿಕ್ಕಂತೆ ಆಳುಗಳಿಂದ ಅವನನ್ನ ಬಡಿದು ಕಳಿಸಿದೆಯಲ್ಲ, ಯಾಕೆ? ನಮ್ಮನ್ನ ಕಡಿದಿರೋದು ನನ್ನ ಹೊಲದಲ್ಲಿನ 3 ಬೆಳೆಗಳನ್ನ. ಅಷ್ಟಕ್ಕೆ ನಿನ್ನ ಹೊಲ ಅಂತ ಹೇಳಿ ನಮ್ಮ ಅಣ್ಣನನ್ನ ಬಡಿದು ಕಳಿಸೋದ? ಏ ಕಾರ್ಬಾರಿ, ಬಾಯ್ ಎಲ್ಲ ನೋಡ, ಈ ಉತ್ತಾರ ಪತ್ರದಾಗ ನನ್ನ ಆಸ್ತಿ ತೋರಿಸ್ ನಿಮ್ ಗೌಡ್ಗ.
ಇಲ್ರಿ ಇದನ್ಯಾರ ನಾ ಹೇಳಿ ಎಲ್ಲ ಒಪ್ಪಿಸ್ತೀನಿ, ಸಮಾಧಾನ ಹಿಡೀರ್ಲ ನೀವು ಒಟ್ಟ.
ಅದಕ್ಕೆ ನಿಮ್ಮ ಗೌಡ ಒಪ್ಪದಿದ್ರ
ನಾ ಒಪ್ಪಿಸ್ತೀನಿಲ್ಲ ರೀ.
ಲೇ ಸತ್ಯ, ನೀನು ಹೇಳೋ ಮಾತು ನಿಜ ಇರಬಹುದು. ಅದಕ್ಕೆ ನೀನು ಏನು ಕೇಳ್ತಿ ಕೇಳು, ನಾನು ಕೊಡ್ತೇನೆ. ಆದ್ರೆ ಮೊನ್ನೆ ನನ್ನ ಮಗಳು ಉಪಹಾರಕ್ಕೆಂತ ಹೋಟೆಲ್ಗೆ ಬಂದಿದ್ಲು. ಅವಾಗ ನೀನು ಅವಳನ್ನು ಬಲಾತ್ಕಾರ ಚುಂಬಿಸಿದ್ದು ನಿಜ ಅಲ್ಲವೇ?
ಹಾಗಂತ ಯಾರು ಹೇಳಿದ್ರು?
ನಾನೇ ಹೇಳಿದ್ದು.
ಹಾಗಂತ ನೀನೊಂದು ಪ್ರೇಮದ ಗೊತ್ತಿಲ್ಲದ ಕಾಟುವೆ ಅಂತ ಕಾಣುತ್ತೆ.
ಪ್ರೇಮದನವಾದ ನನಗೆ ಗೊತ್ತಿಲ್ಲ ನೀನು ಹೇಳುವಾದ ಹೇಸಿ. ದಿನನಿತ್ಯ ನನ್ನ ತೋಳ ತೆಕ್ಕಲಿ ಬಿಚ್ಚಲುವ ಹುಡುಗಿಯರು ಒಂದ ಎರಡ ನನಗೆ ಪ್ರೇಮದ ಬಗ್ಗೆ ಹೇಳ್ತೀಯ ನಾಚಿಕೆನೆ.
ಹಾ, ಸಿಕ್ ನೋಡಿಲ್ಲ. ಏ ಗೌಡ ವಿಕ್ರಮ, ನಾನ ನಿತ್ತ ನೀವೇನ್ ಹೇಳ್ತಿರ್ಲಿ? ಸಾಕ್ಷಿ ಏನೈತಿ ಮತ್ತಕ್ಕ?
ಗೌಡರ ಕೈಯಲ್ಲಿ ನಿನ್ನ ನೀನು ಕುಡಿದಿರುವ ಜಾಗರದ ಫೋಟೋವನ್ನೇ ಕೊಟ್ಟಿದ್ದೀನಿ.
ಏ ಸತ್ಯ,
ಗೌಡ್ರೆ, ತೆಗೆದು ತೋರಿಸಿ ಅವನಿಗೆ.
ಏ ಸತ್ಯ, ತೆಗೆದುಕೋ ನನ್ನ ಮಗಳನ್ನು ಚುಂಬಿಸಿದ ಫೋಟೋವನ್ನು ಇದರಲ್ಲಿದೆ.
ಓಹೋ, ಎಟ್ಲೋಟ್ ಹಿಡಿದಿಲ್ಲ ಏನು ಕಳ್ಳ. ಆಹಾ, ಅಲ್ಲಲ್ಲಿ ನೀ ಮಾಡೋ ಹಲ್ಕ ಕೆಲಸನ ನಾನು ಮುಚ್ಚಿಟ್ಟು ಗೌಡ್ರ ಮನೆ ತುಡುಗಬೇಕು, ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರ ಈಜಿ ಆಕೈತಿ ಅಂತ ನಿನ್ನ ಉದ್ದೇಶ. ಈ ಗೌಡನ ಮರ್ಯಾದೆ ಉಳಿಸ್ಬೇಕಂತ ನಾನೇ ಅಡ್ಡ ಬಂದ ಕಾಪಾಡಿದ್ದು. ಗೌಡ್ರೆ, ಇದರಲ್ಲಿ ಏನ್ ತಪ್ಪಿದೆ? ನಿಮ್ಮ ಮಗಳು ಪ್ರೀತಿಯಿಂದ ನನ್ನ ಕೈ ಹಿಡಿದಿತ್ತು.
ಪ್ರೀತಿಯಿಂದ ಕೈ ಹಿಡಿದ ನನ್ನ ಮಗಳಿಗೆ ನೀನು ಮಾಡಿದ ತಪ್ಪಿಗೆ ನಮ್ಮ ಕಡೆಯಿಂದ 10 ಚರಿಯಟನ್ನು ನೀನು ಸಹಿಸ್ಕೋಬೇಕು.
ಗೌಡ್ರಿ, ಇವನ ಅಂಗಿಯನ್ನು ಕಳಿಸಿ ಕಂಬಕ್ಕೆ ಕಟ್ಟೆ, ಇವನ ಮೈ ಚರ್ಮ ಸುಲಿಯುವಂತೆ ಹೊಡೆದಾಕಿ.
ಏ ವಿಕ್ರಮ, ಇದು ಇರೋದು ನನಗೂ ಗೌಡನಿಗೂ ಗೌಡನ ಮಗಳಿಗೂ.
ನನಗೆ ಇವನು ಏನು ಬೇಕಾದ್ರೂ ಶಿಕ್ಷೆ ಕೊಟ್ಟರು ನಾವು ಅನುಭವಿಸಕ್ಕೂ ಸಿದ್ಧ. ಮಧ್ಯದಲ್ಲಿ ನೀನಾದ್ರೂ ಅಡ್ಡ ಬಂದು ಮಾತಾಡಿದ್ರೆ ಅಡ್ಡ ನಾಲಿಗೆ ಕತ್ತರಿಸ್ತೇನೆ. ಏ ಗೌಡ, ಹಾಗೆ ಬೆದರಿದ ಕುದುರೆ ಹಾಗೆ ನಿಂತುಕೊಂಡಿರುವೆ. ಹಾ, ಅದೇನ್ ಶಿಕ್ಷೆ ಕೊಡ್ತೀಯ ಕೊಡು. ಇದು ಈ ರಾಮ ವಚನ ಕೊಡುತ್ತಿರೋದು ಸತ್ಯವಂತ. ಕೊಡಲೇ, ಅದ್ಯಾವ ನಿನ್ ಶಿಕ್ಷೆ ಕೊಡ್ತೀಯ ಕೊಡು.
ಏನು ಕ್ರಮ? ಇವನಿಗೆ 10 ಚಳಿಯೇಟನ್ನು ಕೊಡು.
ಅಪ್ಪ ನಿಲ್ಲಿ, ಯಾವ ಕಾರಣಕ್ಕಾಗಿ ಸತ್ಯವಂತನ ಹೊಡಿತಾ ಇದ್ದೀರಾ?
ಮೊನ್ನೆ ದಿನ ನೀನು ವಿಹಾರಕ್ಕೆ ಅಂತ ಹೋದಾಗ ನಿನಗೆ ಬಲಾತ್ಕಾರವಾಗಿ ಚುಂಬಿಸಲ್ಲ, ಅದಕ್ಕೆ.
ಅಪ್ಪ, ಪ್ರೇಮದಿಂದ ಒಂದಾದ ನಮ್ಮಿಬ್ಬರನ್ನ ಯಾರಿಂದನೂ ದೂರ ಮಾಡೋದಕ್ಕೆ ಆಗೋದಿಲ್ಲ.
ಏ ಗೌಡ, ನೀನು ಗಂಡಸು ಅಂದ್ರೆ ಗಂಡಸನ ಮೇಲೆ ಕೈ ಮಾಡು. ಅದನ್ನ ಬಿಟ್ಟು ಒಂದು ಹೆಣ್ಣಿನ ಮೇಲೆ ಕೈ ಮಾಡಿದ್ರೆ ಈ ಸತ್ಯವಂತನ ಇನ್ನೊಂದು ಮುಖ ತೋರಿಸ್ಬೇಕಾಗುತ್ತೆ. ಏ ಗೌಡ, ನೀ ಕೊಡುತ್ತಿರುವ ಇನ್ನು ಉಳಿದಿರುವ 5 ಚಡಿಯೇಟು ಕೊಟ್ಟು ಮುಗಿಸು. ಆಮೇಲೆ ಇದೆ ಈ ರಣರಂಗದಲ್ಲಿ ರಕ್ತದ ಕೊಳೆ. ಹಾಗೆ ಬೆವರ್ತಿದೆಯೋ ಹೊಡೆಯನ 8 ಚೇಟು.
ಏನು ಕ್ರಮ? ಇನ್ನು 5 ಚಳಿಯೇಟನ್ನು ಕೊಲ್ಲ ಅವನಿಗೆ. ಲೇ ಸತ್ಯ, ನನ್ನ ಮಗಳ ಮೇಲೆ ನೀನು ಕೈ ಹಾಕಿದ್ದಕ್ಕೆ ನಿನ್ನ ಜೀವ ಸಹಿತ ಉಳಿಸೋದಲ್ಲ ಮಗಳೇ.
ಏ ಗೌಡ, ನೀ ಕೊಟ್ಟ 15 ಚೇಟಿನ ಪ್ರತೀಕಾರ ಸೇಡವಾಗಿ ಈಗ ಹೇಳ್ತಾ ಇದ್ದೀನಿ ಕೇಳು. ನಾನು ಪ್ರೀತಿ ಮಾಡಿಲ್ಲ, ನಾನು ಪ್ರೀತಿ ಮಾಡಿಲ್ಲ ಅಂತ ಅಂದ್ರು ಪದೇ ಪದೇ ನನ್ನ ಕೆಣಕ್ತಾ ಇದ್ರಲ್ಲ. ಇವತ್ತು ನಿನ್ನ ಮಗಳ ನಿಮ್ಮ ಮುಂದೆ ಹೇಳ್ತಾಳಂದ್ರೆ ಅದೇನ್ ಕಿತ್ತ ಕೊಟ್ರೆ ಕಿತ್ತ ಕೊಡ್ರು. ಕಾವೇರಿ ನನ್ನೋಳು, ಆ ಕಾವೇರಿನ ಕೆಣಕಿದ್ರೇನೆ ಬಿಟ್ಟಿಲ್ಲ, ಇನ್ನು ನನ್ನ ಕಾವೇರಿನ ಬಿಡ್ತೀನಾ? ಕಾವೇರಿ, ಇವರಿಗೆ ನೀನು ಭಯ ಪಡಬೇಡ. ನನ್ನ ಮೇಲೆ ನಿನಗೆ ಇಷ್ಟವಿದ್ರೆ ಯಾರಿಗೆ ಭಯ ಪಡಬೇಕಾದ ಅವಶ್ಯವಿಲ್ಲ. ನನ್ನನ್ನು ಪ್ರೀತಿ ಮಾಡ್ತೀಯಾ?
ಹೌದು ಸತ್ಯವಂತ, ನಿಮ್ಮನ್ನ ನಾನು ಬೆಟ್ಟದಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ನಾನಿವರಿಗೆ ಯಾರಿಗೂ ಹೆದರೋದಿಲ್ಲ. ಬಾ ಸತ್ಯವಂತ, ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿಮ್ಮ ಮನೆಗೆ ಕರೆದುಕೊಂಡು ಹೋಗು.
ಕಾವೇರಿ, ನಿನಗೊಂದು ಮಾತು ಕೊಟ್ಟಿದ್ದೀನಿ ನಾನು ಅವತ್ತು. ನಮ್ಮ ಅತ್ತಿಗೆ ನಾವು ಒಪ್ಪಿಸೇ ನಾನು ಮದುವೆ ಆಗೋದು ನಿನ್ನಂತ. ನಿನ್ನ ಮನೆಗೆ ಬಂದಿದ್ದೀನಿ. ಏ ನಿನ್ನ ಗೌಡ ಕೊಟ್ಟ ನನ್ನ ಚೇಟಿನ ಹೆಡಿ ಎತ್ತಿ ನಾಗರ ಸರ್ಪವಾಗಿ. ಏ ಗೌಡ, ಇವನು ಅಂತಿಂತ ಸತ್ಯನಲ್ಲ. ಈಗಲೂ ನಿಮಗೆ ಒಂದು ಕಾಲಾವಕಾಶ ಕೊಡ್ತೀನಿ. ನಾನು ಕೊಡೋದು ಕೇವಲ 5 ನಿಮಿಷ ಮಾತ್ರ. ನಿಮ್ಮ ಕೈಯಲ್ಲಿ ನನ್ನನ್ನು ಏನು ಬೇಕಾದ್ರೂ ಮಾಡಿ ನಿನ್ನ ಮಗಳನ್ನ ಉಳಿಸ್ಕೊ. ಒಂದು ನನ್ನ ಅತ್ತಿಗೆ ಬಂದು ಇವಳ ಕೊಳಗೆ ತಾಳಿ ಕಟ್ಟು ಅಂತ ಹೇಳುವುದಕ್ಕಿಂತ ಮುಂಚೆ ನಾನು ಇಲ್ಲೇ ಇರ್ತೇನೆ. ನಿನ್ನ ಮಗಳ ಜೊತೆ ಕೈ ಹಿಡಿದು ನಿನ್ನ ಮುಂದೆ ಕುಣಿತೀನಿ. ನಿಮ್ಮಲ್ಲಿ ಯಾವನಿಗಾದ್ರೂ ಗಂಡಸ್ತನ ಇದ್ರೆ ನನ್ನ ತಡೆದು ತಾಳಿನ ಕಿತ್ತು ನನ್ನ ಮಣ್ಣ ಮಣ್ ಮಾಡಿ. ಒಂದು ವೇಳೆ ನನ್ನ ಅತ್ತಿಗೆ ಇದನ್ನು ಮಾತಿಗೆ ಮಾತು ಕೊಟ್ಟು ಹೋದ್ರೆ ಅಂತ ತಿಳ್ಕೊ, ಈ ನಿಮ್ಮ ರಾಜಸ್ಥಾನದಲ್ಲಿ, ಈ ನಿಮ್ಮ ಕಾರಸ್ಥಾನದಲ್ಲಿ ಭುಗಿಲೆದ್ದು ನಿನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಕಾವೇರಿ, ನಿಮ್ಮ ತಂದೆಗೆ ಮಾತು ಕೊಟ್ಟಂತೆ ನೀನು ನನ್ನ ಜೊತೆ ಹಾಡಿ ಕುಣಿತೀಯ?
ಏ ಸತ್ಯ, ನೀನು ಹಾಕಿರುವ ಸವಾಲುಗಳನ್ನು ಸ್ವೀಕಾರ ಮಾಡಾಕ ಹುಟ್ಟಿರುವೆ. ಬಾಯಿಗೆ ಬಂದಂತೆ ಮಾತನಾಡು. ಎಲ್ಲಿಗೆ ಬಂದಿನಿ, ಯಾರ ಮನೆಗೆ ಬಂದಿದ್ದೇನೆ ಅಂತ ಅರಿವಿದೆಯಾ ನಿನಗೆ?
ಮೈದುನ, ಏನಪ್ಪ ಇದೆಲ್ಲ?
ಅದಕ್ಕೆ ನಾನು ಅವತ್ತು ನಿಮಗೊಂದು ಮಾತು ಹೇಳಿದ್ದೆ, ನಾನು ಕಾವೇರಿನ ಪ್ರತಿಷ್ಠಾನ ಅಂತ ಹೇಳಿದ್ದೆ ನಿಮಗೆ. ಅದಕ್ಕೋಸ್ಕರ ನಾವು ಇಬ್ಬರು ಮನಸಾರೆ ಪ್ರೀತಿ ಮಾಡ್ತೀವಿ, ಇದಕ್ಕೆ ನಿಮ್ಮ ಒಪ್ಪಿಗೆ ಕೊಟ್ಟರೆ ನಾವು ಮದುವೆ ಆಗ್ಬೇಕಂತ ಮಾಡಿದ್ವಿ.
ಮೈದುನ, ಈ ಬಂಡ ಕೂರರಿಗೆ, ಈ ಶ್ರೀಮಂತರಿಗೆ ಹೆದರದೆ ಇವರ ಕೊಳ್ಳೆಗೆ ತಾಳಿ ಕಟ್ಟು ಮೈದುನ. ನಾನು ಇವಳನ್ನು ನನ್ನ ಮನೆಯ ಸೊಸೆಯಾಗಿ ನಾನು ತುಂಬಿಸ್ಕೊಳ್ತೇನೆ.
ಅದಕ್ಕೆ ಅಣ್ಣ ಮನೆಗೆ ಬಂದಿರ್ಬೋದು, ನೀವು ಸ್ವಲ್ಪ ಮನೆಗೆ ಹೋಗಿ.
ಆಗ್ಲಪ್ಪ, ಇವಳ ಕೈ ಹಿಡ್ಕೊಂಡು ಕರ್ಕೊಂಡು ಬಾ. ನಾನು ಆರತಿ ರೆಡಿ ಮಾಡಿ ಇವಳನ್ನು ನನ್ನ ಮನೆಗೆ ತುಂಬಿಸ್ಕೊಳ್ತೇನೆ. ಸರಿಯಾ ಮೈದುನ?
ಆಯ್ತು ಅತ್ತಿಗೆಮ್ಮ. ಇವತ್ತಿನಿಂದ ಇವಳಿಗೆ ನೀನು ಅಪ್ಪನೂ ಅಲ್ಲ, ನೀನು ಇವರ ಮನೆಯಲ್ಲಿ ಇದ್ಕೊಂಡು ಕುತಂತ್ರಿ ಕೆಲಸ ಮಾಡೋ ಕಳ್ಳ ಕದಿಮನೂ ಅಲ್ಲ. ಇವತ್ತಿನಿಂದ ಕಾವೇರಿ ನನ್ನಳು. ಒಂದು ವೇಳೆ ಏನಾದ್ರೂ ಕಾವೇರಿಗೆ ತೊಂದರೆ ಕೊಟ್ಟಿದ್ದೆ ಆದ್ರ your death count is start. ನಿಮ್ಮ ಮರಣಕ್ಕೆ ನಿಮ್ಮ ದಾರಿ.
ಗೌಡ್ರ, ಗೌರಿ, ಏಕೆ ಮೌನವಾಗಿ ನಿಂತಿದ್ದೀರಿ? ಗುಂಡೆ ಬಿಸಿ ಎದೆಗೆ ಈ ಸಿಲ್ಸೆ ಛತ್ರವಾಗಿ ಬೀಳಬೇಕು ಹಂದಿತನ.
ಸಾಮ್ನ ನಿಂತ್ಕೊಳ್ಳೋ, ಸುಳ ಯಾಕೆ ಓದಾಡ್ತೀಯ? ಕಾವೇರಿ, ಆವತ್ತು ನಿಮಗೆ ಹೇಳಿದ ಹಾಗೆ ನೀವು ನಮ್ಮವರು, ನಾವು ನಿಮ್ಮವರು.
ಬನ್ನಿ ಸತ್ಯವಂತ, ಬೇಗ ನಮ್ಮ ಮನೆಗೆ ಹೋಗೋಣ. ನಿಮ್ಮ ಅಣ್ಣ ಅತ್ತಿಗೆ ನಮಗೋಸ್ಕರ ಕಾಯ್ತಾ ಇರ್ತಾರೆ.
ಹಾ ಹಾ ಏರ್ಲೆ, ನಿಮ್ಮ ಅಣ್ಣನಿಗೆ ಮಾತು ಕೊಟ್ಟ ಹಾಗೆ ನನಗೊಂದು ಹಾಡು ಬೇಕು.
ಲವ್ವಿಸು ನನ್ನ, ಕಿಸಿಸು ನನ್ನ, ಸಖಿ ಸಖಿ ಪ್ರಾಣ ಸಖಿ.
ಹಕ್ಕಿಸು ನನ್ನ, ಸ್ನೇಹಿಸು ನನ್ನ, ಸಖ ಸಖ ಪ್ರಾಣ ಸಖ.
ಎಲ್ಲಿದ್ದರೇನಂತೆ ರೋಮಿಂಗಾಯಣ,
ಯಾರಿದ್ದರೇನಂತೆ ರೋಮ್ಯಾನ್ಸ್ ಆಗೋಣ.
ಇಂಗ್ಲಿಷ
ಕಂಗ್ಲೀಷ
ಇಂಗ್ಲಿಷ ಕಂಗ್ಲೀಷ ಲವ್
ಕನಸನ್ನ ಕೂಡಿಸು,
ತಿಳಿಯಂತೆ ತೇರಿಸು, ಮೊದಲಿರುಳಿನಲ್ಲಿ ನನಗೊಪ್ಪಿಸು, ಮನಸ್ಸಿಗೆ ನನ್ನ ಹಿಂಗಾಗಿಸು.
ಎಲ್ಲಿದ್ದರೇನಂತೆ ರೋಮಿಂಗಾಯಣ.
ಯಾರಿದ್ದರೇನಂತೆ ರೋಮ್ಯಾನ್ಸ್ ಆಡೋಣ. ಇಂಗ್ಲಿಷು, ಕಂಗ್ಲಿಷು, ಇಂಗ್ಲಿಷು, ಕಂಗ್ಲಿಷು, ಲಪೋಟ ಡ್ರೀಮರ್ಸು, ಡ್ರೀಮರ್ಸು.
ಲವ್ವಿರದ ಲೋಕವ ಒಂದು ಬಾರಿ ಥಿಂಕಿಸು.
ಅಯ್ಯೋ ಬೇಡ, ಆನಂದಿಸು, ನಾ ತಪ್ಪಲ್ಲ, ಸಂಸಾರಿಸು.
ಶಭಾಷ್ ಹೃದಯದ ರಸಿ ಭೋಗಾಯ್ಸು ಅಯ್ಯಣ್ಣ, ಭೋಗಾಯ್ಸು, ಭೋಗಾಯ್ಸು, ಜಮಾಯ್ಸು, ಲಗಾಯ್ಸು.
ನಗಿಸು ನನ್ನ.